ನಾಪೋಕ್ಲು ಸಮೀಪದ ಬಲಬೇರಿ ಗ್ರಾಮದ ಮಹಾದೇವ ಕ್ರೀಡಾ ಮಂಡಳಿ ವತಿಯಿಂದ ಬಳಂಗಮುಡಿ ಮೈದಾನದಲ್ಲಿ ಏರ್ಪಡಿಸಿದ್ದ ಜಿಲ್ಲಾ ಮಟ್ಟದ ಹಿಂದೂ ಕಪ್ ಹಗ್ಗಜಗ್ಗಾಟದ ಸ್ಪರ್ಧೆಯಲ್ಲಿ ಪುರುಷರ ವಿಭಾಗದಲ್ಲಿ ಈಶ್ವರ ಇಗ್ಗುತಪ್ಪ ತಂಡ ಪ್ರಶಸ್ತಿಯನ್ನು ಮುಡಿಗೇರಿಸಿಕೊಂಡಿತು. ಬಜರಂಗಿ ಯೂತ್ ಫ್ರೆಂಡ್ಸ್ ತಂಡ ರನ್ನರ್ ಅಪ್ ಪ್ರಶಸ್ತಿಯನ್ನು ಗಳಿಸಿದರೆ, ವಿಜೇತ ಈಶ್ವರ ಇಗ್ಗುತಪ್ಪ ತಂಡಕ್ಕೆ ಪ್ರಥಮ 20,000 ನಗದು ಹಾಗೂ ಟ್ರೋಫಿ, ಎರಡನೇ ಸ್ಥಾನ ಪಡೆದ ಬಜರಂಗಿ ಯೂತ್ ಫ್ರೆಂಡ್ಸ್ ತಂಡಕ್ಕೆ ದ್ವಿತೀಯ 15,000 ನಗದು ಮತ್ತು ಟ್ರೋಫಿ ಹಾಗೂ ತೃತೀಯ ಸ್ಥಾನವನ್ನು ಪಡ್ಕೊಂಡ ಆದರ್ಶ ಯೂತ್ ಫ್ರೆಂಡ್ಸ್ ತಂಡಕ್ಕೆ 10,000 ಮತ್ತು ಟ್ರೋಫಿಯನ್ನು ವಿತರಣೆ ಮಾಡಲಾಯಿತು. ಮಹಿಳೆಯರ ವಿಭಾಗದಲ್ಲಿ ಹಾತೂರು ಫ್ರೆಂಡ್ಸ್ ತಂಡ ಪ್ರಶಸ್ತಿಯನ್ನು ಮುಡಿಗೇರಿಸಿಕೊಂಡಿತು. ಕಿಗ್ಗಾಲು ಗ್ರಾಮದ ಚಾಮುಂಡೇಶ್ವರಿ ಮಹಿಳಾ ತಂಡ ರನ್ನರ್ ಅಪ್ ಪ್ರಶಸ್ತಿಯನ್ನು ಗಳಿಸಿತು. ವಿಜೇತ ಹಾತೂರು ಫ್ರೆಂಡ್ಸ್ ತಂಡಕ್ಕೆ ಪ್ರಥಮ 20,000 ನಗದು ಮತ್ತು ಟ್ರೋಫಿ, ಎರಡನೇ ಸ್ಥಾನ ಪಡೆದ ಚಾಮುಂಡೇಶ್ವರಿ ಮಹಿಳಾ ತಂಡಕ್ಕೆ ದ್ವಿತೀಯ 15,000 ನಗದು ಮತ್ತು ಟ್ರೋಫಿ ಹಾಗೂ ತೃತೀಯ ಸ್ಥಾನ ಪಡೆದ ಚೇರಂಬಾಣೆಯ ಗೌಡ ಮಹಿಳಾ ಒಕ್ಕೂಟ ತಂಡಕ್ಕೆ 10,000 ಮತ್ತು ಟ್ರೋಫಿಯನ್ನು ವಿತರಣೆ ಮಾಡಲಾಯಿತು. ಸಮಾರೋಪ ಸಮಾರಂಭದಲ್ಲಿ ಟ್ರೋಫಿ ದಾನಿ ಪೆಬ್ಬಾಟಂಡ ಪುಷ್ಪಾ ಪೆಮ್ಮಯ್ಯ ಮಾತನಾಡಿ, ಕ್ರೀಡೆ ಸಮಾಜದ ಸಾಮರಸ್ಯಕ್ಕೆ ಸಹಕಾರಿ ಎಂದರು.
ಜಗ್ಗಾಟ ಸ್ಪರ್ಧೆ ಗ್ರಾಮೀಣ ಕ್ರೀಡಾಪಟುಗಳಿಗೆ ತಮ್ಮ ಪ್ರತಿಭೆಯನ್ನು ಪ್ರದರ್ಶಿಸಲು ಹಾಗೂ ಪುರುಷರಿಗೂ ಹಾಗೂ ಮಹಿಳೆಯರಿಗೂ ಸಮಾನ ವೇದಿಕೆ ಒದಗಿಸುವ ಉದ್ದೇಶದಿಂದ ಹಾಗೂ ಗ್ರಾಮದ ಒಗ್ಗಟ್ಟು ಮತ್ತು ಒಟ್ಟಾಗಿ ಗೆಲ್ಲುವ ಸಂಸ್ಕೃತಿಯನ್ನು ಬಲಪಡಿಸುವ ಸಲುವಾಗಿ ಮೊಟ್ಟ ಮೊದಲ ಬಾರಿಗೆ ಮಹಾದೇವ ಕ್ರೀಡಾ ಮಂಡಳಿಯು ಜಿಲ್ಲಾ ಮಟ್ಟದ ಹಗ್ಗಜಗ್ಗಾಟ ಸ್ಪರ್ಧೆಯನ್ನು ಆಯೋಜಿಸಿದೆ. ಆರೋಗ್ಯ ಮತ್ತು ಕ್ರೀಡಾ ಸ್ಫೂರ್ತಿಗೆ ಹೊಸ ಪ್ರೇರಣೆಯಾಗಲಿ ಎಂದು ಹಾರೈಸುತ್ತಾ, ಮಹಾದೇವ ಕ್ರೀಡಾ ಮಂಡಳಿಯ ಅಧ್ಯಕ್ಷರಿಗೂ ಹಾಗೂ ಸರ್ವ ಸದಸ್ಯರಿಗೂ ಮತ್ತೊಮ್ಮೆ ಸ್ವಾಗತವನ್ನು ಬಯಸುತ್ತೇನೆ.
ಈ ಒಂದು ಹೊಳೆಯಲ್ಲಿ ಇರುವಂತಹ ನೀರಿನ ಮಟ್ಟ, ನೀರಿನ ಪ್ರಮಾಣ ಇದರ ಬಗ್ಗೆ ಇರ್ತದೆ. ಆದರೆ ಹೊರ ಊರಿನಿಂದ ಬಂದಂತಹ ಯಾವುದಾದ್ರೂ ಮಕ್ಕಳು ಅಥವಾ
ಹಾಸನ ಅಬಕಾರಿ ಇಲಾಖೆಯ ಉಪವಿಭಾಗದ ಆಯುಕ್ತ ನಂಗಾರು ಸುಮಿತಾ ನಿಂಗರಾಜು ಮಾತನಾಡಿ, ಯುವಜನರು ಶಿಕ್ಷಣ ಪಡೆದು ಉತ್ತಮ ಉದ್ಯೋಗವನ್ನು ಸಂಪಾದಿಸಿಕೊಳ್ಳಬೇಕೆಂದರು. KODAGU CHANNEL news, Duggala Sadananda, Napoklu.
Changana Ganesh ಪೂವಯ್ಯನವರು, ಪೊನ್ನಚನ ಮನೋಮೋಹನ್ ರವರು.
ಶ್ರೀಮತಿ ಮೇಡತನ ರಶ್ಮಿ, ಶ್ರೀಮತಿ ಬೊಳಚೆಟ್ಟಿರ ಸುಂದರಿ ಹಾಗೂ ಶ್ರೀ ಕೊಂಗಿರಂಡ ಗಣೇಶ್ ಹಾಗೂ ಮಹದೇವ ಕ್ರೀಡಾ ಮಂಡಳಿಯ ನಿರ್ದೇಶಕರಾದಂತಹ ಬೊಳಚೆಟ್ಟಿರ ಅಚ್ಚಪ್ಪ.
ನಾವು ಈಗ ಆಗ್ತಾ ಇರುವಂತದ್ದು ಟೈಸ್. ಟೈಸ್ ಅಲ್ಲಿ ಬರುವಂತದ್ದು ಈಗ ಮಹಿಳಾ ತಂಡಗಳ ನೋಂದಣಿ ಆಗಿರುವಂತಹ ಸಂಖ್ಯೆ ಒಟ್ಟು 16. 8, 16 ಅಂದ್ರೆ 2, 4, 8, 16, 32 ಈ ರೀತಿ ಬಂದ್ರೆ ಇಲ್ಲಿ ಯಾವುದೇ ರೀತಿಯ ಬೈಗಳು ಬರೋದಿಲ್ಲ. ಅರ್ಥ ಆಗಿದೆಯಲ್ಲ? ಓಕೆ, ಇಲ್ಲೂ ಕೂಡ ಅಷ್ಟೇ, ಯಾವುದೇ ರೀತಿಯ ಬೈಗಳು ಬರೋದಿಲ್ಲ. ಈಗ ನಾವು ಟೈಸ್ ಯಾವ ರೀತಿ ಹಾಕ್ತಿದೀವಿ ಅಂತ ನಾವೀಗ ನಿಮ್ಮ ಹತ್ರ ನಾವು ಓಪನ್ ಆಗಿ ಹೇಳ್ತಾ ಇದೀವಿ. ಆಮೇಲೆ ಇಲ್ಲಿ ಬಂದ್ಬಿಟ್ಟು ನೀವು ಗಲಾಟೆ ಮಾಡುವಂಥದ್ದು, ನೀವು ಕೇಳುವಂಥದ್ದು ಕ್ವಶನ್ ಬರಬಾರ್ದು. ಅದಕ್ಕಾಗಿ ನಾನು ಓಪನ್ ಆಗಿ ನಿಮಗೆ ಹೇಳ್ತಾ ಇದ್ದೀನಿ. ಈಗ ಇಲ್ಲಿ ನೋಡಿ, ಒಟ್ಟು 16 ತಂಡಗಳಿದೆ. ಈ 16 ತಂಡಗಳಲ್ಲಿ ಮೊದಲು ಈಗ ಚೀಟಿ ಹಾಕ್ತಾರೆ. ಈಗ 16 ಚೀಟಿ ಇರುತ್ತೆ ಅದರಲ್ಲಿ. ಒಂದು ನಿಮಿಷ.